ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಸರ್ಕಾರಗಳಿಗೆ, ಸರ್ಕಾರಗಳಿಗೆ.
ಮಹದಾಯಿ ನದಿ ಜಾರಿಗೆ ಆಗಬೇಕೆಂದು ನಾಲ್ಕು ಜಿಲ್ಲೆ ಒಂಬತ್ತು ತಾಲೂಕಿನಿಂದ ರೈತ ಹೋರಾಟಗಾರರು, ಪ್ರಮುಖ ಸಂಘಟನೆಗಳು ಭಾಗಿಯಾಗಿ ಧಾರವಾಡ ಕಲಾಭವನದ ಮೂಲಕ ಹಳೆ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಜುಬ್ಲಿ ಸರ್ಕಲ್ ತಲುಪಿ ಕೋರ್ಟ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ನಾನು ಅಶೋಕ್ ಏನಿಗೆ ಅಂತ ಹೇಳಿ ಧಾರವಾಡ ವಕೀಲರ ಸಂಘದ ಅಧ್ಯಕ್ಷ ಇರ್ತಾನೆ. ಈ ಮಹದಾಯಿ ಹೋರಾಟ ಬಹುದಿನಗಳ ಬೇಡಿಕೆ ಇರುತ್ತೆ. ನಮ್ಮ ಕರ್ನಾಟಕಕ್ಕೆ ಮಹದಾಯಿ ನೀರು ಕೊಟ್ರೆ ಯಾರಿಗೇನ್ ನುಕ್ಸಾನ್ ಆಗುದಿಲ್ಲ. ಯಾಕಂದ್ರೆ ಇದು ನಾವು ಕುಡಿಯೋ ನೀರ್ ಕೇಳತ್ತವ್, ನಾವು ಕುಡಿ ನೀರ್ ಸಂಬಂಧ ಹೋರಾಟ ಮಾಡ್ತೇವ್. ನಮ್ಮ ಇದ್ರ ಒಳಗ್ ಒಂದ್ ಹನಿ ರಗತ್ ಇರ್ ತನಕ ಹೋರಾಟ, ಯಾಕಂದ್ರೆ ನಮ್ ನೀರ್ ಬೇಕು, ಬದಕಾಕ್ ನೀರ್ ಬೇಕು. ಆ ಉದ್ದೇಶಕ್ಕಾಗಿ ನಮ್ ರೈತರು ಬದುಕಬೇಕು. ನಾವು ರೈತರು ಬದುಕಿರಿ ಎಲ್ಲಾ ಜನಕ್ಕೆಲ್ಲ ಅನ್ನ ಸಿಗ್. ನಾವು ರೈತರನ್ನ ಇದನ್ ಮಾಡ್ಕೊಂಡ ಇದನ್ ಮಾಡಿದ್ರೆ ಏನು ಇಲ್ಲಿ ಪರಪಾಗಿ ಇಲ್ಲ. ಯಾವ್ದೇ ಸರ್ಕಾರ ಬರ್ಲಿ, ನಮಗ್ ನೀರ್ ಬೇಕು. ನೀರಿ ದಾರಿ ಮಾಡ್ಕೊಡೋಕ್ ಮಹದಾಯಿ ನಮ್ಮ ಜ ಮಲಪ್ರಭಾಕ್ ಜೋಡಣೆ ಆಗ್ಬೇಕು. ಅದು ಯಾವ ರೀತಿ ಒಳಗೆ ಜೋಡಣೆ ಮಾಡ್ಕೊಡ್ತಾರೋ ಸರ್ಕಾರ ನಮ್ಮಲ್ಲಿ ಕೈ ಜೋಡಿಸಿ ರೆಡಿ ಇಲ್ಲ. ಇಲ್ಲ ಅಂದ್ರೆ ನಾವ್ ಯಾವ ಮುಂದಿನ ರೀತಿ ಕ್ರಮ ತೊಗೊಳಕ್ಕೂ ರೆಡಿ ಇದಾವ್.
ಒಂಬತ್ತು ತಾಲೂಕು ಹದಿಮೂರು ಪಟ್ಟಣಕ್ಕೆ ಕುಡಿಯುವ ನೀರು ಮತ್ತು ನಾಲ್ಕು ಜಿಲ್ಲೆಗೆ ನೀರಾವರಿ ನೀರು ಬರೋದಾದ್ರ ಈ ಸಮಸ್ತ ಉತ್ತರ ಕನ್ನಡದ ನಾಲ್ಕು ಜಿಲ್ಲೆ ಭಾಗ ಸಮಗ್ರ ಅಭಿವೃದ್ಧಿ ಆಗ್ತದ, ವ್ಯಾಪಾರ ಉದ್ಯಮ ಜಾಸ್ತಿ ಆಗ್ತಾವ, ಸರ್ಕಾರಕ್ಕೆ ಆದಾಯ ಬರ್ತದ, ರೈತರು ಸುಖಿಯಾಗಿರ್ತಾರ, ನಗರದವರು ಕೂಡ ಆರಾಮಾಗಿರ್ಬೋದು. ಇಲ್ಲದೆ ಹೋದ್ರ ಯಾವುದೋ ಒಂದು ನೆಪ ನೀವು ನಾಲ್ಕೈದು ವರ್ಷ ಜಗ್ಗಿದ್ರೆ ಮತ್ತು ಅನಾಹುತ ಆಗ್ತದ, ಕುಡಿಯೋ ನೀರು ಸಮಸ್ಯೆ ಆಗ್ತದ, ರೈತರಿಗೆ ತೊಂದರೆ ಆಗ್ತದ. ಈ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಎಚ್ಚೆತ್ತುಕೊಂಡು ಆದಷ್ಟು ಶೀಘ್ರವಾಗಿ ಮಹದಾಯಿ ಜಾರಿ ತರಬೇಕನ್ನೋದೇ ಇವತ್ತಿನ ಹೋರಾಟದ ಉದ್ದೇಶ. ಜೈ ಭೀಮ್, ಜೈ ಭಾರತ್. ಲಕ್ಷ್ಮಣ್ ಬಕ್ಕಾಯಿ, ಧಾರವಾಡ.
ಇಂದು ಮಹದಾಯಿ ಯೋಜನೆ ಜಾರಿ ಆಗಲೇಬೇಕೆಂದು ಮಹದಾಯಿ ನದಿ ವ್ಯಾಪ್ತಿಯ ಮಲಪ್ರಭಾ ವ್ಯಾಪ್ತಿಯ ನಾಲ್ಕು ಜಿಲ್ಲೆ ಒಂಬತ್ತು ತಾಲೂಕಿನಿಂದ ಎಲ್ಲ ರೈತ ಹೋರಾಟಗಾರರು, ಪ್ರಮುಖ ಸಂಘಟನೆಗಳ ಮುಖಂಡರು ಹಾಗೂ ಪ್ರಗತಿಪರ ಸಂಘಟನೆ ಮುಖಂಡರು ಕೂಡ ಇವತ್ತು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಈ ಧಾರವಾಡದ ಕಲಾಭವನದ ಮೂಲಕ ಇಲ್ಲಿ ಮಹಾನಗರದಲ್ಲಿ ಹಾದು ಜಿಲ್ಲಾಧಿಕಾರಿಯವರಿಗೆ ಪಾದಯಾತ್ರೆ ಮೂಲಕ ಚಲಿಸಿ ಇವತ್ತ ಜಿಲ್ಲಾಧಿಕಾರಿಯವರ ಮೂಲಕ ರಾಜ್ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಪಡಿಸುವಂತ ಮನವಿ ಇದೆ. ಅದರ ಜೊತೆಯಾಗಿ ಎರಡನೇ ತಾರೀಕಿಗೆ ಬೆಳಗಾವಿಯಲ್ಲಿ ಪರಿಸರವಾದಿಗಳೆಂಬ ಮುಖವಾಡ ಹಾಕಿಕೊಂಡು ಗೋವಾ ಸರ್ಕಾರದ ಪ್ರೇರಿತವಾಗಿ ಮಹದಾಯಿ ಯೋಜನೆ ಬೇಡ ಅಂತೇಳಿ ಕೇಸಿ ಏನೋ ಒಂದು ಹೋರಾಟವನ್ನು ಮಾಡ್ಯಾರ, ಅವರನ್ನ ಉಗ್ರವಾಗಿ ಇವತ್ತು ಖಂಡಿಸುವಂತ ಕಾರ್ಯಕ್ರಮ ಇದೆ. ಅದಕ್ಕಾಗಿ ಈ ನಾಡಿನ ನೀರು, ಕುಡಿ ನೀರಿಗಾಗಿ ಬೇಕಾದಂತ ಒಂದು ಪ್ರಾಮಾಣಿಕ ಹೋರಾಟಕ್ಕೆ ಪ್ರತಿಯೊಬ್ಬರು ಕೂಡ ಇವತ್ತಿಲ್ಲಿ ಭಾಗವಹಿಸಿದ್ದಾರೆ. ಈ ಯೋಜನೆ ಯಶಸ್ವಿ ಆಗುವವರೆಗೆ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ.
Kranti Samachar, Dharwad.